ಸಂಪೂರ್ಣವಾಗಿ ಜೀರ್ಣೋದ್ಧಾರಗೊಂಡಿರುವ ಶಿಬರೂರು ಶ್ರೀ ಕೊಡಮಣಿತ್ತಾಯ ಕ್ಷೇತ್ರದಲ್ಲಿ ಏಪ್ರಿಲ್ ಇಪ್ಪತ್ತೆರಡರಿಂದ ಏಪ್ರಿಲ್ ಮೂವತ್ತರವರೆಗೆ ಶ್ರೀ ಉಳ್ಳಾಯ, ಶ್ರೀ ಕೊಡಮಣಿತ್ತಾಯ ಮತ್ತು ಪರಿವಾರ ದೈವಗಳಿಗೆ ಬ್ರಹ್ಮ ಕುಂಭಾಭಿಷೇಕ ಹಾಗೂ ಅಷ್ಟಪವಿತ್ರ ನಾಗಮಂಡಲ ಸೇವೆ ಮತ್ತು ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಲಿದೆ. ಕ್ಷೇತ್ರದಲ್ಲಿ ಪ್ರತಿದಿನ ವಿವಿಧ ತಂಡಗಳಿಂದ ಭಜನಾ ಕಾರ್ಯಕ್ರಮ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಅನ್ನಸಂತರ್ಪಣೆ ನಡೆಯಲಿದೆ ಎಂದು ಕ್ಷೇತ್ರದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಕೋಂಜಾಲಗುತ್ತು ಪ್ರಭಾಕರ ಎಸ್ ಶೆಟ್ಟಿ ತಿಳಿಸಿದ್ದಾರೆ.
ಒರ್ತಿ ಉಲ್ಲಾಲ್ದಿ ಒರಿ ಉಳ್ಳಾಯ ಕೊಡಮಂದಾಯನ್ ದುಂಬುದಿ ಒಂದು ಬೈದಿ ಚಿತ್ರ ಪತ್ರಕಾರರ ಮಾಧ್ಯಮದ ಪೂರೆಗಳ ಯಾನ್ ಮಾತೆರ್ಗ್ಲ ಎನ್ನ ಹೃದಯಪೂರ್ವ ಯಾನ್ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಎಕಡ್ದ ಮುರಾಂದ ದಿನೊಟು ಬತ್ತದು ನಿಕ್ಲು ಒಂಜಿ ಏತ್ ಪೂರ ಪ್ರಚಾರ ಮಲ್ದರ್ ಎಂಡ ಮಾತೆರ್ಲ ಕೇನೊಂದುಲ್ಲೆರ್. ಕೆಲವೆರ್ ಗೊತ್ತಾಂತಿನಕ್ಲೆಲ ಕೇನೊಂದುಲ್ಲೆರ್ ಅಲ್ಪ ಎಂಚಿನ ನಡತೊಂದುಂಡು ಅಂದ್. ಅಡೆಮುಟ್ಟ ಅವು ವ್ಯವಸ್ಥೆ ಸರಿ ಇತ್ತಿಜಿ ಇತ್ತಿಜಿ ಪಂಡ ಒಂಜಿ ಪ್ರಚಾರ ಸರಿ ಇತ್ತಿಜಿ. ಮೊರಾನಿದ ಬೊಕ್ಕ ಅವು ಎಡ್ಡೆ ಸ್ಪೀಡ್ ಬತ್ತದು ಎಡ್ಡೆ ದುಂಬು ಪೋವೊಂದುಂಡು ಪೊರ್ಲುಡೆ. ಅವು ನಿಕಲ್ನ ಮಾಧ್ಯಮಡೆ ನಿಕಲ್ನ ಒಂಜಿ ಒತ್ತಡೊಡೆ ನಿಕಲ್ನ ಒಂಜಿ ನೆಟ್ಟೆ ಆಯಿನಿ ಯಾನ್ ನಂಬುವೆ. ಅಂಚನೆ ಮಿತ್ತಿಗ್ಲ ಅವೆನ್ ಪೊರ್ಲುಡು ಅವೆನ್ ನಿಕುಲು ನಿರ್ ನಿರ್ವಹಿಸಿ ಕೊರ್ದು ಆಪಿಂಚಿತ್ತಿನ ಕೆಲಸ ಮಲ್ಲ ಕೆಲಸ. ಒಂದು ಒಂದು ಮಂಡಲ ಪಂಡ ಒಂದು ಸುರುತ ಮಂಡಲ ಅತ್ತ್, ಒಂದು ಮೂಜಿನೇ ನಾಗಮಂಡಲ ಎಂಕಲ್ನ ಇಲ್ಲಡ ಪಿನ ನಾಲ್ನೇ ಮಂಡಲ, ಸಾರಿ ನಾಲ್ನೇ, ಐವತ್ತೊಂಬ ಎಲ್ಪತ್ತಾಜಿ ಎರಡು ಸಾವಿರ ಎರಡು ಸಾವಿರ ಹತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ನಾಲ್ನೇ ನಾಗಮಂಡಲ. ಈ ಕಂಡೊಡೆ ಮೂಜಿ ಒಂದು ನಾಗಮಂಡಲ ತೀರ್ಥೊಂಜಿ ಆತುಂಡು. ಅಂಚೆ ನಾಲ್ಕು ಸರ್ತಿ ಐದು ನಾಗಮಂಡಲ. ಅವೇ ನಮ್ಮ ದರ್ಶನದಾರು ನಾಗಮಂಡಲದಾರಲ ಆರ್ನ ಅಜ್ಜ ಇತ್ತೇರಿ ಇತ್ತೆ ಆರು ಒಂದು ದಿನ ನಮ್ಮ ಶಾಮುಕೇರಿ ಆರು ಫಸ್ಟ್ದ ಒಂಜಿ ಪಿಂಗಾರ ಕೊಡ್ತೀನಿ ಎಲ್ಪತ್ತಾಜಿ ರೇಟ್. ಅಂಚನೆ ಈ ಐದು ಬಕ್ಕಲ ರಡ್ಡು ಮಲ್ತೇರು. ಅಂಚನೆ ಈ ನಾಗಮಂಡಲ ಆಪಿನ ಈ ಕಂಡೋಡು ಭಯಂಕರ ವಿಶೇಷ ಉಂಟು. ಅಂಚನೆ ಈ ಮಂಡಲ ಅವಡು ಅಪ್ಪಗ ಹಿಂಗೆ ಯಾನ್ ಬೈದೆ ಎಪ್ಪತ್ತಾರು ದಟ್ಟಿ ಯಾನ್ ಬೈದೆ ಇಲ್ಲಿತ್ತೆ ಅಂಚಿನ ಯಾ ಒಂದು ದೃಶ್ಯನ ಯಾನ್ ತೂತುಜಿ. ಅಪ್ಪಗ ಮಂಡಲ ಮಂಡ ಭಾರಿ ಅಪೂರ್ವ ಆಪಿನ ಐವತ್ತಾರು ಮೂಡ್ಲ ಭಾರಿ ಅಪೂರ್ವ. ಯಾನ್ ಆವೇ ವರ್ಷ ಯಾನ್ ಪುಟ್ಟುದೀನಿ. ಅಂಚ ಈ ಈ ಸರ್ತಿಲ ಆ ಮಂಡಲ ಪೊರ್ಲುಡೆ ನಡಪೊಡು, ಪೊರ್ಲುಡೆ ನಡಪರೆ ನಿಕಲ್ನ ಎಂಕ್ಲೆಗ್ ಫುಲ್ಲು ಸಹಕಾರ ಕೊಡುದು ದಾಯೆ ಪಂಡ ಪ್ರಚಾರ ಆವೊಡು.
ಅಂಚನೆ ಆ ದೇವ ದೈವದ ಶಕ್ತಿ ಉಂಟು, ಅವು ನಿಕ್ಲೆ ಮಾತೆರೆಗ್ಲ ಅನು ಐತ ಅನುಗ್ರಹ ತಿಕ್ಕೋಡು. ನಿಕಲ ಜೀವಮಾನಡು ನಿಕಲ ಕೆಲಸೊಲಿಡು ದಾಲ ನಿಕ್ಲೆ ಒಂಜಿ ತೊಂದರೆ ಮಾತ ಬರಂದಿಲೆಕ್ಕ ನಿಕ್ಲೆ ಪೂರ್ ಸಂಪೂರ್ಣ ರೀತಿಯ ನಿಕ್ಲೆ ಆಶೀರ್ವಾದ ತಿಕ್ಕುದು ಬತ್ತಿನ ಭಕ್ತರಿಗೆ ಐತ ಪ್ರತಿಫಲ ತಿಕ್ಕೋಡು. ಆ ನಾಗಮಂಡಲದ ಪ್ರಸಾದ ಇಲ್ಲಡೆ ಕೊನೆಯಿನ ಅಕ್ಲೆ ದಾಲ ನಮ್ಮ ಮಾತ್ರೆಲ್ಲ ಗೊತ್ತಿತ್ತಿನ ನಮ್ಮ ಪರಶುರಾಮ ಸೃಷ್ಟಿ ಮುಲ್ಪ ನಾಗನೇ ಮಲ್ಲ ನಡ ನಡಕೆ. ಅಂಚನೆ ಮಾತ ಇಲ್ಲಡೆ ಆ ಪ್ರಸಾದ ಮುಟ್ಟುದು, ಪ್ರತಿ ವರಿಯನ ಇಲ್ಲಡೆ ಪ್ರಸಾದ ಮುಟ್ಟುದು ಆಗ್ಲೇ ಮಾತ್ರ ಆ ದೇವರು ನಾಗದೇವರು ಕ್ಷೇಮ ಕೊರದು ಪೊರ್ಲುನೆ ನಡಪಾಕೊರಡು. ಅಂಚನೆ ಆಗ್ಲಿಗೆ ಮಾತ್ರೆಗಳ ದಾಲ ಒಂಜಿ ಅಕಲ ಜೋಮಾನ ಅಡೆ ತಡೆ ದಾಲ ಹೆಚ್ಚು ಕಮ್ಮಿಲ್ಲ ಬರಂದಿ ಲೆಕ್ಕ ರಕ್ಷಣೆ ಮಲ್ತದ ಅಕ್ಲೆನ್ ಕಾಪಾಡುಂದ ಉಲ್ಲಾಯ ಕೊಡಮಂದೆ ಕಟೀಲ್ದ ಉಲ್ಲಾಲ್ದಿ. ಅಂಚನೆ ಎಂಕಲ ಊರ್ದ ಲಕ್ಷ್ಮೀ ಜನಾರ್ದನ ದೇವರು ಮಾತ್ರಗಳ ಅನುಗ್ರಹ ಅನುಗ್ರಹ ಕೊರ್ದು ಪೊರ್ಲುನೆ ನಡಪಾ ಕೊರೊಡು ಎಂಕಲ ಪ್ರಾರ್ಥನೆ.
ನಮೋ ದೇವಿ ಮಹಾದೇವಿ ಶಿವಾಯಿ ಸತತಂ ನಮಃ. ನಮ ಪ್ರಗತಿ ಭದ್ರಾಯಿ ನಾರಾಯಣಿ ನಮೋ. ಕ್ಷೇತ್ರದ ಸನ್ನಿಹಿತ ಕುಪ್ಪೆಂಚಿತ್ತನ ಉಲ್ಲಾಯ ಕೊಡಮಂದಾಯ ಅಂಚನೆ ಕರೀದ ಉಲ್ಲಾಲ್ದಿನ ಮನಸ್ಸು ನಮ್ಮ ಜೊತೆ ಕುಪ್ಪೆಂಚಿತ್ತನ ಪ್ರಭಾಕರ ಶೆಟ್ರೆ, ಅಂಚನೆ ಉಮೇಶ್ ಶೆಟ್ರೆ, ಪ್ರದ್ಯುಮ್ನರಾಯರು, ಅಂಚನೆ ಮಾತ ಕಾರ್ಯಕರ್ತೆಯರು, ವಿಶೇಷವಾದ ಮಾಧ್ಯಮ ಬಂಧುಳೆ ಪೂರ ಅಭಿವಂದಿಸ ಒಂದು ನಮ್ಮ ಈ ಸತಿ ನಮ್ಮ ತಿಬಾರದ ಕೊಡಮಂದಾಯನ ಜೀರ್ಣೋದ್ಧಾರ ಬಣ್ಣಂದಾಂಡ ಸಮಗ್ರ ಜೀರ್ಣೋದ್ಧಾರ ಚೂರು ಒಂಜೊಂಜಿಯಿಂದ ಪೂರ್ಣ ಒಂಜಿ ರೀತಿಯಡೆ ನೂತನವಾಯಿಂಚಿತ್ತನ ಸಾನ ನಿರ್ಮಾಣ ಒಂದು, ನೂತನವಾಯಿಂಚಿತ್ತನ ಧ್ವಜ ನಿರ್ಮಾಣ ಒಂದು, ನೂತನವಾಯಿಂಚಿತ್ತನ ಗೋಪುರಗಳು ಇಂಚ ಪ್ರತಿ ಒಂಜಿಲ ಆಮೂಲಾಗ್ರಾದೆ ನೂತನವಾಯಿಂಚಿತ್ತನ ಮಂದಿರಡು ನಮ್ಮ ಉಲ್ಲಾಯ ಕೊಡಮಂದಾಯನಾಗಲ್ನ ಪ್ರತಿಷ್ಠಾ ಮಲ್ ಆವರಂಡು ಜೊತೆಗೆ ಐತ ಒಂಜಿ ಅಂಗವಾಯಿಂಚಿತ್ತನ ಜಾತ್ರಾ ಮಹೋತ್ಸವಲ ಅವರಂಡು ಮಾತ ಮಾತ ರೀತಿಯ ಅನುಗ್ರಹ ಕೊರ್ಪಿಂಚಿತ್ತನ ನಾಗಮಂಡಲ ಸೇವೆಲ ಆವರಂಡು. ಇಂದು ನಮ್ಮ ಇರುವತ್ತ ರಡ್ಡೇಗೆ ಆರಂಭ ಇಂಚಿತ್ತನ ಪೂಜಾ ಪ್ರಕ್ರಿಯೆಗಳು ಇರುವತ್ತಾಜು ತಾರೀಕು ಮುಟ ವೈದಿಕ ಪ್ರಕ್ರಿಯೆಗಳು ನಡಪುಂಡು. ಅದ್ರ ಬೊಕ್ಕ ನಮ್ಮ ದೈವದ ನಾ ಜಾತ್ರಾ ಮಹೋತ್ಸವಲ ನಡಪರೆ ಉಂಟು.
ಈ ಒಂಜಿ ಸಂದರ್ಭಡು ನಮ್ಮ ಕಾರ್ಯ ವೈದಿಕ ಕಾರ್ಯಕ್ರಮಗಳು ಆ ನಾಗನ ಸನ್ನಿಧಾನಡ್ಲ ವಿಶೇಷವಾಯಿಂಚಿತ್ತನ ಪೂಜಾ ಪುನಸ್ಕಾರಗಳು ಪೂರ ಅವರುಂಡು. ಅವು ಒಂಜಿ ಒಂಜಿ ರೀತಿಡೆ ನಂಗೆ ಈ ಒಂಜಿ ಮಾಸ ಪನ್ಪಿಂಚಿತ್ತನ ಸೂರ್ಯ ಉಚ್ಚೆಡು ಉಪ್ಪಿಂಚಿತ್ತನ ಒಂಜಿ ಮಾಸ ಜ್ಯೋತಿಷ್ಶಾಸ್ತ್ರ ಪ್ರಕಾರವಾದ ಭಾರೀ ಒಂಜಿ ಆ ಶಕ್ತಿದಾಯಕವಾಯಿಂಚಿತ್ತನ ಪವರ್ಫುಲ್ ಒಂದು ಬಣ್ಣಲ್ಕ ಅಂಚಿತ್ತನ ಒಂಜಿ ಈ ಮಾಸೋಡು ನಮ್ಮ ದೈವದ ಸಂಪೂರ್ಣ ನವೀಕರಣ ಪುರಸ್ಸರವಾದ ಬ್ರಹ್ಮಕಲಶೋತ್ಸವ ಅವು ನಡಪೆರ ಉಂಡು. ಐಕೆ ನಮ್ಮ ಮಾತ ಹಿರಿಯರಾಯಿಂಚಿತ್ತನ ಆಸರನ್ನೇರ್ನಾಕಲು ಅಂಚನೆ ವೈದಿಕ ಮಲ್ಲ ವ್ಯಕ್ತಿಗಳನಾಕಲು ಪೂರ ಬರ್ರೆ ಆಗಲ್ನ ಸನ್ಮುಖಡು ಈ ಒಂಜಿ ಬ್ರಹ್ಮಕಲಶೋತ್ಸವ ನಾಗಮಂಡಲೋತ್ಸವ ಪೂರ ನಡಪೆರ ಉಂಡು. ಐಕೆ ಮಾತೆರೆಲ ಯಾನ್ ಆ ಸ್ವಾಗತ ಮಲ್ತೊಂದು ಮಾತೆರ್ಲ ಒಂದು ಅಪೂರ್ವ ಆಯಿಂಚಿತ್ತನ ಮೂಲು ವಿಷಾಹಾರ ಒಂಜಿ ನಂಜಿ ಪನ್ಪಿಂಚಿತ್ತನ ಅವು ಪರಿಹಾರ ಮಲ್ತದ ಮಾತ ಅಮೃತವನ್ನು ದಲ್ಕಂಚಿತ್ತನ ಈ ತೀರ್ಥನೆ ಕೊರ್ಪಿಂಚಿತ್ತನ ಈ ಕ್ಷೇತ್ರದ ವೈಭವೋಪೇತವಾಯಿಂಚಿತ್ತನ ಬ್ರಹ್ಮಕಲಶೋತ್ಸವ ಪೂರ ನಡಪರಂಡು. ಅವಿನ ಪೊರ್ಲುಡೆ ಆ ಪುಣಲ್ಕ ಇಲ್ಲ ಮಾಧ್ಯಮದಾಗಲು ಐಕೆ ಸಂಪೂರ್ಣ ಸಹಕಾರ ಕೊರ್ದು ನಡಪಡೋಡು ಬಂದು ನಾನು ಎಂಕೆಲ್ಲ ವೈದಿಕ ಪರಂಪರೆದ ಆ ಒದ್ದಾವರ ಒಟ್ಟು ಇಂಗ್ಲ ಕೇಳೋಣ.
ಇವತ್ತು ಇಲ್ಲಿ ಸೇರಿದಂತಹ ಎಲ್ಲ ಪತ್ರಿಕೋದ್ಯಮದ ಮಿತ್ರರಿಗೆ ನನ್ನ ವೈಯಕ್ತಿಕ ಸ್ವಾಗತವನ್ನು ಕೋರ್ತಾ, ಶಿಬರೂರು ಕೊಡಮಣಿತ್ತಾಯ ಕ್ಷೇತ್ರದಲ್ಲಿ ಇಪ್ಪತ್ತ ಎರಡರಿಂದ ಇಪ್ಪತ್ತಾರರ ತನಕ ಬ್ರಹ್ಮಕುಂಭಾಭಿಷೇಕ, ಇಪ್ಪತ್ತಾರಕ್ಕೆ ಬ್ರಹ್ಮಕುಂಭಾಭಿಷೇಕ, ಇಪ್ಪತ್ತಾರು ರಾತ್ರಿ ಅಷ್ಟಪವಿತ್ರ ನಾಗಮಂಡಲ ಹಾಗೂ ಇಪ್ಪತ್ತೇಳರಿಂದ ಮೂವತ್ತರ ತನಕ ವಿಶೇಷ ಜಾತ್ರಾ ಮಹೋತ್ಸವ ನಡೆಯಲಿಕ್ಕಿದೆ. ಪೂರ್ವಭಾವಿಯಾಗಿ ಶುಕ್ರವಾರ ಸಂಜೆ ಎಲ್ಲ ನಮ್ಮ ಭಕ್ತರ ಅಪೇಕ್ಷೆಯಂತೆ ಎಲ್ಲ ಭಕ್ತರು ಒಟ್ಟುಗೂಡಿ ಸಂಗ್ರಹಿಸಿದಂತಹ ಒಂದು ಸ್ವರ್ಣದಲ್ಲಿ ನಾವು ಕ್ಷೇತ್ರಕ್ಕೆ, ಕ್ಷೇತ್ರದ ಅಧಿದೈವಗಳಿಗೆ ನಾವು ಹೊಸತಾದ ಸ್ವರ್ಣ ಪಲ್ಲಕ್ಕಿಯನ್ನು ಸಮರ್ಪಿಸಲಿಕ್ಕಿದ್ದೇವೆ. ಆದ್ದರಿಂದ ನಾವು ಇಪ್ಪತ್ತೆರಡರ ಬದಲು ನಮ್ಮ ಕಾರ್ಯಕ್ರಮ ಹತ್ತೊಂಬತ್ತಕ್ಕೆ ನಾವು ಒಂದು ಪ್ರಾರಂಭ ಅಂತ ಹೇಳಿದರು ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಅದೇ ದಿವಸ ಸಂಜೆ ಐದು ಗಂಟೆಗೆ ಉಡುಪಿ ಪಲಿಮಾರು ಮಠದ ಶ್ರೀ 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 ವಿದ್ಯಾಧೀಶ ಶ್ರೀಪಾದರ ಅಮೃತ ಹಸ್ತದಿಂದ ಕಟೀಲು ಕ್ಷೇತ್ರದಲ್ಲಿ ಆ ಸ್ವರ್ಣ ಪಲ್ಲಕ್ಕಿಯ ಮೆರವಣಿಗೆಗೆ ಚಾಲನೆ ದೊರೆಯಲಿದೆ. ಹಾಗೆ ಅದೇ ದಿವಸ ಮಂಗಳೂರಿನ ಉದ್ಯಮಿಯೊಬ್ಬರು ನಿರ್ಮಿಸಿಕೊಟ್ಟಂತಹ ಕಟೀಲಿಂದ ಬರುವಂತಹ ಭಕ್ತರಿಗೆ ಸ್ವಾಗತವನ್ನು ಕೋರುವಂತಹ ಸ್ವಾಗತ ಗೋಪುರ ನಮ್ಮ ಉಳ್ಳಂಜೆ ಕ್ರಾಸ್ ಅಂತ ಕಟೀಲಿಂದ ಬರುವ ದಾರಿಯಲ್ಲಿದೆ. ಅದನ್ನು ಸಹ ಆ ದಿವಸ ಶ್ರೀಗಳು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ನಂತರ ಇಪ್ಪತ್ತನೇ ತಾರೀಕಿಗೆ ನಮ್ಮ ಕ್ಷೇತ್ರದಿಂದ ಈಗಾಗಲೇ ಕಟೀಲು ಉತ್ಸವ ಪ್ರಾರಂಭ ಆಗಿದೆ. ಕಟೀಲು ದೇವರ ಭೇಟಿಗಾಗಿ ಅದೇ ಸ್ವರ್ಣ ಪಲ್ಲಕ್ಕಿಯಲ್ಲಿ ಕೊಡಮಣಿತಾಯನ ಕೊಡಮಣಿತ್ತಾಯ ಅಲ್ಲಿಗೆ ಕೊಡಮಣಿತಾಯ ದೈವ ಅಲ್ಲಿಗೆ ಹೋಗ್ಲಿಕ್ಕಿದೆ. ಅಲ್ಲಿಂದಲೇ ನಮ್ಮ ಈ ವೈಭವ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾವು ಈ ಸಲ ನಮ್ಮ ಬ್ರಹ್ಮಕಲಶವನ್ನ ವಿಶೇಷವಾಗಿ ಪ್ಲಾಸ್ಟಿಕ್ ಮುಕ್ತ ಬ್ರಹ್ಮಕಲಶ ಮಾಡಬೇಕು ಅಂತ ಹೇಳುವ ಒಂದು ಸದುದ್ದೇಶವನ್ನ ಹೊಂದಿದ್ದೇವೆ. ಅದಕ್ಕಾಗಿ ಈಗಾಗಲೇ ಈ ಚೀಲ ಆಗಲಿ ಅಥವಾ ಗ್ಲಾಸ್ ಆಗಲಿ ಯಾವುದನ್ನು ಕೂಡ ನಾವು ಪ್ಲಾಸ್ಟಿಕ್ ಉಪಯೋಗಿಸುವುದಿಲ್ಲ ಅಂತ ಹೇಳುವಂತ ಒಂದು ದೃಢ ನಿರ್ಧಾರವನ್ನು ನಾವು ತಗೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಬೆಂಗಳೂರಿನ ಒಂದು ಎನ್ ಜಿ ಒ ಸಂಸ್ಥೆಯ ಸಂಸ್ಥೆಯವರು ನಮಗೆ ಉಚಿತವಾಗಿ ಸಾಧಾರಣ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಅದಕ್ಕೆ ಬೇಕಾದಂತಹ ಪರಿಕರ ಪರಿಕರಗಳನ್ನ ಈಗಾಗಲೇ ಒದಗಿಸಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಈ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಇಪ್ಪತ್ತಾರರ ತನಕ ಪ್ರತಿ ದಿವಸ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ನಿರಂತರ ಅನ್ನದಾನ ಬೆಳಗಿಂದ ರಾತ್ರಿ ತನಕ ನಡೀಲಿಕ್ಕಿದೆ. ವಿಶೇಷ ಆಕರ್ಷಣೆಯಾಗಿ ಆವಾಗ ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ವಿವಿಧ ಮಠಗಳ ಸ್ವಾಮೀಜಿಗಳು, ಧಾರ್ಮಿಕ ಮುಂದಾಳುಗಳು, ಅದೇ ಅದೇ ರೀತಿ ನಮಗೆ ಇಲ್ಲಿಗೆ ದೇಣಿಗೆಯನ್ನು ಕೊಟ್ಟಂತಹ ಹಲವಾರು ಉದ್ಯಮಿಗಳು, ಅದೇ ಅದೇ ರೀತಿ ಸಮಾಜದ ಹಿರಿಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು, ವಿವಿಧ ಕ್ಷೇತ್ರಗಳ ಮುಕ್ತೇಸರರು, ಗಡಿಕಾರರು ಎಲ್ಲರೂ ಆಗಮಿಸಿ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಅದೇ ರೀತಿ ಇಪ್ಪತ್ತೈದನೇ ತಾರೀಕಿಗೆ ಹಿಂದಿ ಬಾಲಿವುಡ್ ಖ್ಯಾತ ನಟಿ ಶಿಲ್ಪಾ ಶೆಟ್ಟಿ ಅವರು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮಾತ್ರವಲ್ಲದೆ ಈ ಬ್ರಹ್ಮಕುಂಭಾಭಿಷೇಕದ ಪ್ರಧಾನ ಏನು ಕುಂಭ ಇದೆ, ಪ್ರಧಾನ ಕಲಶ ಏನಿದೆ, ಅವರು ಈಗಾಗಲೇ ಅದನ್ನು ಕ್ಷೇತ್ರಕ್ಕೆ ಇಪ್ಪತ್ತೈದರಂದು ಸಮರ್ಪಿಸಲಿಕ್ಕಿದ್ದಾರೆ ಅವರ ವತಿಯಿಂದ. ಇದಕ್ಕಾಗಿ ನಾನು ವಿಶೇಷ ಅಭಿನಂದನೆಯನ್ನ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇಪ್ಪತ್ತೈದಕ್ಕೆ ಒಂದು ಒಂದು ಸಾವಿರ ಮಕ್ಕಳಿಂದ ಕುಣಿತ ಭಜನೆಯನ್ನ ನಾವು ಇಲ್ಲಿ ಆಯೋಜಿಸಿದ್ದೇವೆ. ಅದನ್ನ ಉದ್ಘಾಟಿಸಲಿಕ್ಕೆ ಬೆಂಗಳೂರಿನ ಸ್ವಾಮೀಜಿಗಳಾದಂಥ ಶ್ರೀ ಆನಂದ್ ಗುರೂಜಿ ಅವರ ನೇತೃತ್ವದಲ್ಲಿ ನಾವು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದೆ. ಮಾತ್ರವಲ್ಲದೆ ಇಪ್ಪತ್ತೆರಡರಿಂದ ಇಪ್ಪತ್ತ ನಾಲ್ಕರ ತನಕ ಸುತ್ತಮುತ್ತಲ ಊರಿನಿಂದ ಹೊರಕಾಣಿಕೆಯು ಸಮರ್ಪಣೆಯಾಗುವಂತಹ ಒಂದು ಕಾರ್ಯಕ್ರಮವೂ ಇದೆ. ಅದೇ ರೀತಿ ಕ್ಷೇತ್ರದ ಕೆಲವೊಂದು ಒಟ್ಟು ನಾವು ಸಾಧಾರಣ ಒಂಬತ್ತು ಕೋಟಿ ವೆಚ್ಚದಲ್ಲಿ ಆದ್ಯತೆ ಮೇರೆಗೆ ಕೆಲಸಗಳನ್ನು ಮಾಡಿದ್ದೇವೆ. ಅದರ ವಿವರವನ್ನು ನಮ್ಮ ಟ್ರಸ್ಟಿಗಳಾದಂತಹ ಮಿಥುನ್ ಸಾರಿ ಟ್ರಸ್ಟಿಗಳಾದಂತಹ ಇವರು ನಮ್ಮ ಮಧುಕರ ಮೀನವರು ಮುಂದೆ ನೀಡಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಬಹುಶಃ ಸೋಷಿಯಲ್ ಮೀಡಿಯಾ ಆಗಲಿ, ನಮ್ಮದು ಎಲ್ಲ ಈಗ ನೋಡುವಾಗ ನಮ್ಮ ಹುಡುಗರು ಪಾಪ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫಾಸ್ಟ್ ಕೆಲಸ ಮಾಡ್ತಾರೆ. ಅದೇ ರೀತಿ ಮಾಧ್ಯಮದವರು ಉತ್ತಮ ನಮಗೆ ಸ್ಪಂದನೆಯನ್ನು ಕೊಡುವುದರ ಮುಖಾಂತರ ಎಲ್ಲ ಕಡೆಯಲ್ಲೂ ನಮ್ಮ ಪ್ರಚಾರ ಅಬ್ಬರದಿಂದ ಸಾಗ್ತಾ ಇದೆ. ಮಾತ್ರವಲ್ಲದೆ ನಾನು ಈ ಸಂದರ್ಭದಲ್ಲಿ ಕೆಲವರು ಜಾಹೀರಾತು ಸಂಸ್ಥೆಗಳನ್ನು, ನಾನು ಹೆಸರು ಹೇಳುವುದಿಲ್ಲ ಯಾರು ಅಂತ, ಉಚಿತವಾಗಿ ನಮಗೆ ಬೋರ್ಡನ್ನು ಕೊಟ್ಟು ಅವ್ರದ್ದು ಏನು ಹೋರ್ಡಿಂಗ್ಸ್ ಇದೆ ಅದನ್ನು ಉಚಿತವಾಗಿ ಕೊಟ್ಟಿದ್ದಾರೆ ನಮಗೆ. ಸಾಧಾರಣ ಏನಿಲ್ಲ ಅಂದ್ರೆ ಒಂದು ಇನ್ನೂರು ಹೋರ್ಡಿಂಗ್ಸ್ ಅನ್ನು ನಮಗೆ ಉಚಿತವಾಗಿ ಅದಕ್ಕೆ ಫ್ಲೆಕ್ಸ್ ಹಾಕ್ಲಿಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾನು ಆಭಾರಿಯಾಗಿದ್ದೇನೆ. ವಿಶೇಷವಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರು ನಮಗೆ ಬಹುಶಃ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಬಹಳ ಜಗನ್ನಾಥ್ ಶೆಟ್ಟರನ್ನ ಅವರ ತಂಡ ಉತ್ತಮವಾಗಿ ಕೆಲಸ ಮಾಡಿದೆ. ನನಗೆ ಆಶ್ಚರ್ಯ ಆಗ್ತಿದೆ, ಒಂದು ಸಣ್ಣ ಕಾರ್ಯಕ್ರಮ ಆದರೆ ಒಂದು ಇಪ್ಪತ್ತು ಪೇಪರಲ್ಲಿ ಬರ್ತಾ ಇತ್ತು ನಮಗೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಚಾನಲ್ಗಳು, ಟಿ ವಿ ಚಾನಲ್ಗಳು ಉತ್ತಮವಾದಂತಹ ನಮಗೊಂದು ಏನು ಅಡ್ವರ್ಟೈಸ್ಮೆಂಟ್ ಜಾಹೀರಾತನ್ನು ಕೊಟ್ಟಿದೆ. ಅದಕ್ಕಾಗಿ ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ಇಲ್ಲಿಯ ಕಾಮಗಾರಿಗಳ ಬಗ್ಗೆ, ಯಾವುದೆಲ್ಲ ಕಾರ್ಯ ಕಾಮಗಾರಿಗಳಾಗಿದೆ ಅದರ ಬಗ್ಗೆ ನಮ್ಮ ಟ್ರಸ್ಟಿಗಳಾದಂತಹ ಮಧುಕರ ಮೀನವರು ಇನ್ನು ಮುಂದಕ್ಕೆ ಅದರ ಬಗ್ಗೆ ತಿಳುವಳಿಕೆಯನ್ನು ಕೊಡಲಿಕ್ಕಿದ್ದಾರೆ.
ಆರು ವರ್ಷಗಳ ಹಿಂದೆ ಇಲ್ಲಿರುವ ಧ್ವಜಸ್ತಂಭ ಪತನಗೊಂಡು ನೂತನ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡುವ ಅನಿವಾರ್ಯತೆ ಆಗಿರುವುದರಿಂದ ತುಂಬ ತಡವಾಗಿ ಆದರೂ ಒಳ್ಳೆಯ ಧ್ವಜಸ್ತಂಭವನ್ನು ಹತ್ತಿರದ ಹೆಬ್ರಿಯಿಂದ ತಂದು ಅದರ ಪುನರ್ನಿರ್ಮಾಣದ ಕಾರ್ಯ ಕಾಮಗಾರಿಯನ್ನ ನಾವು ಆರಂಭಿಸಿದ್ದೇವೆ. ಈಗಾಗಲೇ ಆ ಕಾಮಗಾರಿ ಅಂತಿಮ ಹಂತದಲ್ಲಿದೆ. ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಧ್ವಜಸ್ತಂಭ ಪುನರ್ನಿರ್ಮಾಣ ಆಗಿದೆ. ಈ ಧ್ವಜಸ್ತಂಭದ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದ ಅಮೂಲಾಗ್ರವಾಗಿ ನಾವು ಜೀರ್ಣೋದ್ಧಾರ ಮಾಡಬೇಕು ಎಂಬ ಸಂಕಲ್ಪವನ್ನ ಇಲ್ಲಿಯ ಗುತ್ತಿನಾರ್ ಉಮೇಶ್ ಶೆಟ್ಟರು, ಅದೇ ರೀತಿ ನಮ್ಮ ಇವತ್ತಿನ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಪ್ರಭಾಕರ್ ಶೆಟ್ಟಿಯವರು, ಅದೇ ರೀತಿ ನಮ್ಮ ತಂತ್ರಿ ವರೇಣ್ಯರ ಸಮಕ್ಷಮದಲ್ಲಿ ನಾವು ತೀರ್ಮಾನಿಸಿ ಕೇವಲ ಎಂಟು ತಿಂಗಳಲ್ಲಿ ನಾವು ಸುಮಾರು ಒಂಬತ್ತು ಕೋಟಿ ವೆಚ್ಚದ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ. ಈ ಕಾಮಗಾರಿಯನ್ನ ನಾವು ಆರಂಭಿಸುವಾಗ ನಮಗೆ ಒಂದು ತರ ತುಂಬಾ ಒತ್ತಡ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಪೂರ್ತಿಗೊಳಿಸಬೇಕೆಂಬ ಭಯ ಕೂಡ ಇತ್ತು. ಆದರೆ ನಾವು ಅದೇ ದಿನ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಮುಂಬೈಯಲ್ಲಿ ಕಟೀಲು ಅಸರಣ್ಣರ ಸಮಕ್ಷಮ, ಅದೇ ರೀತಿ ನಮ್ಮ ತಂತ್ರಿ ವರೇಣ್ಯರ ಸಮಕ್ಷಮದಲ್ಲಿ ಮೊದಲ ಸಭೆಯನ್ನು ಕರೆದಾಗ ನಮ್ಮ ಗುತ್ತಿನ ಮತ್ತು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಗುತ್ತು ಮನೆತನದವರು, ಶ್ರೀ ಕ್ಷೇತ್ರದ ಸಂಬಂಧಪಟ್ಟ ಎಲ್ಲ ಈ ಗ್ರಾಮದಿಂದ ಹೋಗಿ ಮುಂಬೈಯಲ್ಲಿ ಬೇರೆ ಬೇರೆ ಉದ್ಯಮದಲ್ಲಿ ತೊಡಗಿಸಿಕೊಂಡು ತೊಡಗಿಸಿಕೊಂಡಿರುವ ವ್ಯಕ್ತಿಗಳು ಹೆಚ್ಚಿನ ರೀತಿಯ ಸಹಕಾರವನ್ನು ಕೊಟ್ಟು ನಮಗೆ ಒಂದು ರೀತಿಯ ದೃಢ ಸಂಕಲ್ಪವನ್ನ, ಒಂದು ಧೈರ್ಯವನ್ನ ತುಂಬಿ ನಾವು ಈ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ. ತಾವು ಈಗಾಗಲೇ ಮೇಲಿನ ಸ್ಥಾನದ ಪ್ರವೇಶ ಗೋಪುರ ಶಿಬರೂರುಗುತ್ತು ರಾಮಚಂದ್ರ ಶೆಟ್ಟಿಯವರು ಆರಂಭದಲ್ಲಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವ ಮೊದಲೇ, ಎರಡು ವರ್ಷದ ಮೊದಲೇ ಸುಮಾರು ಅರವತ್ತೈದು ಲಕ್ಷ ವೆಚ್ಚದಲ್ಲಿ ಆ ಒಂದು ಸುಂದರವಾದ ಗೋಪುರವನ್ನ ನಿರ್ಮಿಸಿಕೊಟ್ಟಿದ್ರು. ಅದಕ್ಕೆ ಪೂರಕವಾಗಿ ನಾವು ಸುತ್ತಲಿನ ತಮಗೆಲ್ಲರಿಗೂ ತಿಳಿದಿರುವಂತೆ ಈ ಕ್ಷೇತ್ರದ ಧ್ವಜಸ್ತಂಭ ಪತನಗೊಂಡಾಗ ಆ ಪತನಗೊಂಡದ್ದು ಈ ಕ್ಷೇತ್ರದ ಮೇಲಿನ ಸ್ಥಾನದ ಗರ್ಭಗುಡಿಯ ಮೇಲೆ. ಆ ಗರ್ಭಗುಡಿಯನ್ನ ನಾವು ಭಂಡಾರದ ವತಿಯಿಂದ ಸುಮಾರು ಎಪ್ಪತ್ತೈದು ಲಕ್ಷ ಖರ್ಚು ವೆಚ್ಚದಲ್ಲಿ ನಾವು ನಿರ್ಮಿಸಿಕೊಟ್ಟಿ ನಿರ್ಮಿಸಿದ್ದೇವೆ. ಅದರ ಬ್ರಹ್ಮಕಲಶೋತ್ಸವ ಸುಮಾರು ಎರಡು ವರ್ಷಗಳ ಹಿಂದೆ ನಡೆದಿದೆ. ಸುತ್ತಿನ ಸುತ್ತಲಿನ ಗೋಪುರವನ್ನ ಈ ಸರಿ ನಾವು ಕಂ ಸಂಪೂರ್ಣವಾಗಿ ಪುನರ್ನಿರ್ಮಾಣ ಮಾಡಿ ಸುಮಾರು ಏಳು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದೆ. ಸಮರೋಪಾದಿಯಲ್ಲಿ ಕೆಲಸ ನಡೀತಾ ಇದೆ. ಎಲ್ಲ ಭಕ್ತರು ನಮಗೆ ವಿಶೇಷ ರೀತಿಯಲ್ಲಿ ತನು ಮನ ಧನಗಳಿಂದ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹೇಳಿದ್ರೆ ನಮ್ ಹೇಳಿದ್ರೆ ನಮಗೆ ಕೇಳಿದ್ರೆ ಆಶ್ಚರ್ಯ ಆಗ್ತದೆ. ಮೇಲಿನ ಸ್ಥಾನದಲ್ಲಿ ಈಗ ನಡೆಯುವ ನಡೀತಿರುವಂತಹ ಕಾಮಗಾರಿಗೆ ರಾತ್ರಿ ಹಗಲು ನಮ್ಮ ಗ್ರಾಮದ ಎಲ್ಲ ಜನರು ಅದಕ್ಕೆ ಕೈ ಜೋಡಿಸಿಕೊಂಡು ಕರಸೇವೆಯನ್ನು ಮಾಡುವ ಮೂಲಕ ಊರ ಪರವೂರ ಭಕ್ತಾಭಿಮಾನಿಗಳು ಬಂದು ನಮ್ಮೊಂದಿಗೆ ಕೈ ಜೋಡಿಸುವ ಮೂಲಕ ಇದನ್ನೊಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರುವಲ್ಲಿ ನಮಗೆ ತುಂಬಾ ರೀತಿಯ ಸಹಕಾರ ಕೊಡ್ತಾ ಇದ್ದಾರೆ. ಆದ್ರಿಂದ ಈ ಒಂದು ಮಹತ್ ಕಾರ್ಯಕ್ಕೆ ತಮ್ಮಲ್ಲಿ ವಿಜ್ಞಾಪನೆ ಇಷ್ಟೇ, ನಮ್ಮ ಈ ಕಟ್ಟಕಡೆಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಕೂಡ ಶ್ರೀ ಕ್ಷೇತ್ರದ ಗಂಧ ಪ್ರಸಾದ ತಲುಪಬೇಕು. ಈ ಒಂದು ಸುಂದರವಾದ, ಭವ್ಯವಾದ, ಅಪರೂಪದ ಒಂದು ಕಾರ್ಯಕ್ರಮಕ್ಕೆ ಅವರೆಲ್ಲ ಸಾಕ್ಷಿಗಳಾಗಬೇಕು. ಎಲ್ಲರೂ ಆ ಶ್ರೀ ದೈವದ, ಯಾಕಂತ ಹೇಳಿದ್ರೆ ಶ್ರೀ ಕ್ಷೇತ್ರದ ಮಣ್ಣು ಮತ್ತು ತೀರ್ಥ, ವಿಷಕ್ಕೆ ವಿಷವನ್ನ ತರಿಸಿ ಅಮೃತ ಮಾಡಿಕೊಡ್ತೇನೆ ಎಂಬ ಆ ದೈವದ ನಾಣ್ಣುಡಿದೆ. ಈ ನಾಣ್ಣುಡಿ ಸತ್ಯ ಆಗ್ಬೇಕು, ಎಲ್ರಿಗೆ ಈ ಒಂದು ನಾಣ್ಣುಡಿ ತಲುಪಬೇಕು. ಪ್ರಸಾದ, ತೀರ್ಥ ಪ್ರಸಾದ ಇಡೀ ಗ್ರಾಮದ, ಇಡೀ ನಮ್ಮ ರಾಜ್ಯದ ಎಲ್ಲ ಜನತೆಗೆ ಮುಟ್ಟಬೇಕು ಎಂಬ ಸಂಕಲ್ಪದೊಂದಿಗೆ ಈ ಒಂದು ವಿಶೇಷವಾದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಾವೆಲ್ಲರೂ ನಮಗೆ ಈಗಾಗಲೇ ಈಗ ನಮ್ಮ ಎಲ್ಲರೂ ಹೇಳಿದ ಹಾಗೆ ವಿಶೇಷ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಆ ಬಾಲ ಜಗನ್ನಾಥ ಶೆಟ್ಟಿಯವರು ನಮಗೆ ವಿಶೇಷವಾದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ತಾವೆಲ್ಲ ಕೈ ಜೋಡಿಸಿಕೊಂಡು ಇಡೀ ಉಭಯ ಜಿಲ್ಲೆಗಳಿಗೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಮಾತ್ರ ಅಲ್ಲ, ದೇಶಕ್ಕೆ ಎಲ್ಲ ಜನರಿಗೆ ಈ ಒಂದು ಕಾರ್ಯಕ್ರಮದ ವಿಶೇಷತೆಯನ್ನ, ಕಾರ್ಯಕ್ರಮದ ಪ್ರಾಮುಖ್ಯತೆಯನ್ನ ತಲುಪಿಸಿ ನಮಗೆ ಸಹಕಾರ ಕೊಡಬೇಕಂತ ನಿಮಗೆ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಂಡು.
ಏಳಿಂಜೆ ಕೊಂಜಾಲಗುತ್ತು ಪ್ರಭಾಕರ್ ಶೆಟ್ಟಿ ಲಕ್ಷ್ಮೀ ಜನಾರ್ದನ್ ಟೆಂಪಲ್ ಮುಕ್ತೇಶ್ವರ್. ಯಾನು ತಿಬಾರ್ದ ಕೊಡಮಂದಾಯನ ಮಲ್ಲ ಭಕ್ತೆ. ಯಾನು ನಲ್ಪ ವರ್ಷ ತುಂಬು ಲಾ ಈ ಜಾತ್ರೆಗೆ ಬರೊಂದುತ್ತೆ. ಈ ಜಾತ್ರೆದ ವಿಶೇಷನೇ ಬೇತೆ. ಮೂಲು ಏರು ಭಕ್ತಿ ಮಲ್ತೇರು ಆ ನಿಜವಾದ ಶಕ್ತಿ ಉಂಟು. ಅಂಚೆನೆ ಎನ್ನ ಬರಿಟಿತ್ತಿನ ತಂತ್ರಿದಾರು ಎಂಕಲ್ನ ಏಳಿಂಜೆ ಲಕ್ಷ್ಮೀ ಜನ ಟೆಂಪಲ್ದ ಏತ್ ಪವಿತ್ರ ಮಲ್ದೇರು ಅಂಚೆನೆ ಮೂಲಕು ಸಿಬಾರ ಕೊಡಮಂದಾಯನ ಪವಿತ್ರದ ಕೆಲಸ ಆರ್ನ ಕೈಟ್ ಆವೊಂದುಂಡು. ಅಂಚಾದ ಯಾನ ಅಧ್ಯಕ್ಷ ಅಪ್ಪಿನ ಭಾವನೆ ಬೈದಿನ ಹತ್ತು ಜನಕ್ಕುಲ್ನ ಪ್ರೇಮ ಈರೇ ಅಂದ್ಬಿಟ್ಟಿನ. ಯಾನು ಬೊಂಬಾಯಿದ ವ್ಯಾಪಾರಿ, ಬೊಂಬಾಯಿ ಯಾನು ಬ್ರಹ್ಮಕಲಸ ಹನುಮಾನ್ ಜಯಂತಿದ ಮಲ್ಲ ರಡ್ಡು ಸರಿ ಬ್ರಹ್ಮಕಲಸ ಮಲ್ತು ಮಲ್ಪ ದೇವಸ್ಥಾನ ಕಟ್ಟಿ. ಆಂಡಲ ನಮ್ಮ ಊರುಡು ತಿಬಾರದ ಒಂಚಿನ ಬ್ರಹ್ಮಕಲಸ ಮಲ್ಪುಣ ಇಕ್ಕು ಕೊಡಮಂದಾಯನ ಯೋಗಿತ ಕೊಡ್ತೀನಿ.
ಎಂಕನ ಊರುಡು ಎಂಚ ಉಂಡು ಪನ್ನಂಡ ನಮ್ಮ ಹಿಂದೂ ಧರ್ಮ ಅಂದ್ ಪನ್ಪ, ಆ ಹಿಂದೂ ಧರ್ಮಕ್ಕೆ ಪೂರಕವಾದ ನಮ್ಮ ಮಾತ ಹಿಂದೂಲು ಪನ್ಪಿನ ಕೊಂಚ ಉದಾಹರಣೆ ಅನ್ ಪನ್ಪೆ. ಇನ್ನಿಕ್ ಜ್ಞಾನಪೀಠ ಪ್ರಶಸ್ತಿ, ಸಾರಿ ಡಾಕ್ಟರ್ ಪ್ರಶಸ್ತಿ ವಿಜೇತರಾಯನಂಚಿನ ವಾಮನ್ ಶಾಲೆ ಅಂಟ್ರು. ಸೊ ಅರ್ನ ಕುಲಕಸಬು ಕೋಲ ಕಟ್ಟುನ ಆಂಡಲ ಈ ನಾಗಮಂಡಲಗು ಆರು ಒಂಜಿ ಸಾರ ಇತ್ತ ಬಂಡ ಬರಗಾಲ ಪರಿಸ್ಥಿತಿ ಬೊಂಡ ದಿಕ್ಕುಜಿ ಆಂಡಲ ಆರು ಒಂಜಿ ಸಾರ ಬೊಂಡನು ಈ ನಾಗಮಂಡಲಗೆ ಅರ್ಪಣೆ ಮಲ್ಪೇರು. ಅಂಚಿನ ಭಕ್ತರ್ನ ನಮ್ಮ ಮೋಕೆ ಆತೆ ಸ್ವಾಗತೋಡು ನಮ್ಮ ಮುಂದುವರಿಸುವಂದುಡು. ಅಪಗ ಮಾತ್ರ ನಮ್ಮ ಈ ಸಮಾಜ ಒಗ್ಗಟ್ಟಾಪುಂಡು. ಈ ಸಮಾಜ ಭಿನ್ನ ಪೂಜೆ ಅನ್ಪಿನಕ್ಕೆ ತಿಬಾರ್ ಒಂಜಿ ಉದಾಹರಣೆ ಆಡು ಬಂದು ಎನ್ನ ಪ್ರಾರ್ಥನೆ.